ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಚಿವರಾಗಬೇಕು ಅನ್ನಂಥ ಏನನ್ನ ಆಗಬೇಕಂದ್ರೆ ಎಲ್ಲರೂ ಕೂಡ ಕಪ್ಪು ಹ ಕಪ್ಪು ಹಣವನ್ನು ಕೊಟ್ಟೇ ಅವರು ಸಚಿವರಾಗಬೇಕಾಗಲಿ. ಯಾರು ಕಪ್ಪು ಹಣವನ್ನು ಕೊಡಲ್ಲನೋ ಯಾರು ಕೂಡ ಮಂತ್ರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಸಾಕಷ್ಟು ಕಡೆ ಮುಖ್ಯಮಂತ್ರಿಗಳು ಕೂಡ ಅವರನ್ನು ಸಾಕಷ್ಟು ಮಂದಿ ಮಂತ್ರಿಗಳನ್ನ ಬೆದರಿಸ್ತಾ ಇದ್ದಾರೆ. ಹಣವನ್ನು ಕೊಟ್ಟರೆ ಮಾತ್ರ ನೀವು ಮುಂತ ಮಂತ್ರಿಗಳಾಗಿ ಮುಂದುವರಿತೀರಿ ಅನ್ನಂಥ ಮಾತು ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಹಂಗಾಗಿ ಆಕಸ್ಮಿಕವಾಗಿ ಮಂತ್ರಿಗಳಿಗೆ ಹಣ ಕೊಡೋಕೆ ಆಗಲ್ಲ ಅಂದ್ರೆಗಿನ ನೇರವಾಗಿ ಗೇಟ್ ಪಾಸ್ ಕೊಟ್ಟು ವಾಪಸ್ ವಾಪಸ್ ಅವ್ರು ಹೊರಗಡೆ ಹಾಕುವಂಥ ಕೆಲಸ ಆಗ್ತದೆ. ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ರಾಮುಲು ನೀವು ಹೆಂಗೆ ಮಾತಾಡ್ತೀರಿ ಇದ್ರ ಬಗ್ಗೆ ಅಂತ ಹೇಳಿದ್ರೆ, ರಾಜಣ್ಣವ್ರ ಪರಿಸ್ಥಿತಿ ಏನಾಯ್ತು? ರಾಜಣ್ಣವ್ರು ಏನು ತಪ್ಪು ಮಾತಾಡಿದಾರ? ರಾಜಣ್ಣವರು ರಾಜಣ್ಣವ್ರನ್ನ ಸಪೋರ್ಟ್ ಸಂಪುಟದಿಂದ ಹಿರಿಯ ನಾಯಕರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಂಪುಟದಿಂದ ಅವರು ಯಾಕೆ ಕಿತ್ತು ಹಾಕಿದ್ರು? ಅದ್ರ ಬಗ್ಗೆ ಯಾರು ಸ್ಪಷ್ಟೀಕರಣ ಕೊಟ್ಟಿಲ್ಲ. ಇವತ್ತು ಕ ಇವತ್ತು ಕ ಇವತ್ತು ಸಚಿವ ಸಂಪುಟದಲ್ಲಿದ್ದಂಥ ಸಚಿವರನ್ನ ಯಾವ ರೀತಿಯಲ್ಲಿ ಎಲ್ ಐ ಸಿ ಏಜೆಂಟ್ಗಳಲ್ಲಿ ಟಾರ್ಗೆಟ್ ಕೊಡ್ತಾರೋ ಸಚಿವರಲ್ಲಿ ಎಲ್ಲರೂ ಕೂಡ ಇವತ್ತು ಟಾರ್ಗೆಟನ್ನು ಕೊಡೋಂಥ ಕೆಲಸ ಆಗ್ತಾ ಇದೆ. ಇಷ್ಟು ಕಲೆಕ್ಷನ್ ಮಾಡಬೇಕು, ಇಷ್ಟು ಕಲೆಕ್ಷನ್ ಮಾಡಿದರೆ ಮಾತ್ರ, ಇಷ್ಟು ಟಾರ್ಗೆಟನ್ನು ರೀಚ್ ಆದರೆ ಮಾತ್ರ ನೀವು ಮಂತ್ರಿಯಾಗಿ ಮುಂದುವರಿಯುವಂಥ ಕೆಲಸ ಆಗ್ತದೆ. ಇಲ್ಲಿದ್ರೆ ಅವ್ರಿಗೆ ಮಂತ್ರಿ ಸ್ಥಾನ ಇಲ್ಲ. ಆ ರೀತಿ ಟಾರ್ಗೆಟನ್ನು ಕೊಟ್ಟು ಕೂಡ ಇವತ್ತು ಕೆಲಸ ಮಾಡೋಂಥ ಪರಿಸ್ಥಿತಿ ಇವತ್ತು ಸರ್ಕಾರ ಬಂದು ತಲುಪಿದೆ. ಹಂಗಾಗಿ ಇವತ್ತು ಸಾಕಷ್ಟು ಭ್ರಷ್ಟಾಚಾರ ಅಂದ್ರೆಗಿನ ಮಿತಿ ಮೀರಿಬಿಟ್ಟೈತೆ. ಯಾವ ಇಲಾಖೆಯಲ್ಲಿ ಇವತ್ತು ಭ್ರಷ್ಟಾಚಾರ ಆಗಿಲ್ಲ ಹೇಳ್ರಿ? ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತೇಳಿ ಒಂದು ಮಾತು ಹೇಳ್ರಲ್ಲ. ಈ ಮೂವತ್ತಾರು ಮಂತ್ರಿಗಳು ಇದಾರಲ್ಲ, ಮೂವತ್ತಾರು ಮಂತ್ರಿಗಳಲ್ಲಿ ಯಾರು ಭ್ರಷ್ಟಾಚಾರ ಮಾಡಿಲ್ಲ ಅನ್ನೋದೊಂದು ಮಾತು ಹೇಳಲ್ಲ. ಯಾರೊಬ್ಬರನ್ನಾಗಲಿ ಸೀದಾ ಇದಾರೆ ಹೇಳ್ರಿ. ಮುಖ್ಯಮಂತ್ರಿ ಹಿಡ್ಕೊಂಡು, ಮುಖ್ಯಮಂತ್ರಿ ಅದು ಹಿಡ್ಕೊಂಡು, ಇನ್ಕ್ಲೂಡಿಂಗ್ ಸಭಾಪತಿಗಳು ಯಾರು ಕರೆಕ್ಟ್ ಇದಾರೆ ಹೇಳಿ.
ಸಭಾಪತಿಗಳು ಸರ್.
ಕರೆಕ್ಟ್ ಇದ್ದಾರೆ ಅಂದ್ರೆ ನೋಡ್ಸಿರಲ್ಲ, ಯಾರು ಒಬ್ಬರನ್ನ ಸರಿ ಇದ್ದಾರೆ ಇವರು ಮಂತ್ರಿಗಳು ಯಾರನ್ನ? ಏನಾಗಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ರೆ ಅವ್ರನ್ನ ರಾಜೀನಾಮೆ ಕೊಡಂದು ಯಾರು ಕೇಳಲ್ಲ. ಯಾಕಂದ್ರೆ ಅವ್ರು ದೊಡ್ಡ ಸ್ಥಾನದಲ್ಲಿದ್ದಾರೆ ನೋಡ್ರಿ. ಯಾರನ್ನ ರಾಜಣ್ಣ ಅಂತವ್ರು ಇನ್ನೊಬ್ಬ ನಾಗೇಂದ್ರ ಅಂತವ್ರನ್ನ ತಪ್ಪು ಮಾಡಿದ್ರೆ ಅಂದ್ರೆ ರಾಜೀನಾಮೆ ಕೊಡು ಅಂದ್ಬಿಡೋದು. ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ. ಇವತ್ತು ಎಷ್ಟು ಮಂದಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಹೇಳಿ? ಇವ್ರು ಇವ್ರು ಹೇಳಿದ್ರಿಂದ ಸಚಿವ ಸಂಪುಟದಲ್ಲಿದ್ದಂಥ ಎಲ್ಲ ಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.